ನಾನು ರಿಪ್ಲೈ ಮಾಡ್ತೀನಿ.
ಹೇಳ.
ನಿಮಗೆ ಏನಾದರೂ ಡೌಟ್ ಇದ್ರೆ ಕಮೆಂಟ್ಸ್.
ಹೇಳ್ತೀನಿ. ನಮಸ್ಕಾರ, welcome to Jayopachara. ಇವತ್ತು ನಾನು ತುಪ್ಪ ಮಾಡಕ್ಕೆ ಹೊರಟಿದ್ದೀನಿ. ನೀವು ಬನ್ನಿ, ನೋಡ್ಕೊಳ್ಳೋಣ ಯಾವ ಥರ ಮಾಡೋದು ಅಂತ. ಒಂದು 8 ಎಲೆ ಕರಿಬೇವು ತೊಗೊಂಡಿದ್ದೀನಿ, ಅರ್ಧ ವೀಳ್ಯದೆಲೆ, ಮತ್ತು ಒಂದು ಸ್ಪೂನು, ಇದರಲ್ಲಿ ಒಂದು ಸ್ಪೂನು ಮೆಂತ್ಯ ಹುರಿದು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದೇ ಒಂದು ಏಲಕ್ಕಿ. ಇದು ಅರ್ಧ ಕೆಜಿಗೆ ಆಗುವಷ್ಟು ತೊಗೊಂಡಿದ್ದೀನಿ ನಾನು. ಅರ್ಧ ಕೆಜಿ ಬೆಣ್ಣೆ. ಈ ಅರ್ಧ ಕೆಜಿ ಬೆಣ್ಣೆಗೆ ಎಷ್ಟು ಬೇಕು ಇದು ಅಷ್ಟು ತೊಗೊಂಡಿದ್ದೀನಿ. ಇದು ಡಬ್ಬಲ್ಲು 1 ಕೆಜಿ ಮಾಡೋದಾದರೆ ಇದು ಡಬ್ಬಲ್ ತೊಗೋಬೇಕು. ತಪ್ಪಲಿ ಕಾಯ್ದಿದೆ, ಬೆಣ್ಣೆ ಹಾಕೊತಾ ಇದ್ದೀನಿ. ಇದು ಚೆನ್ನಾಗಿ ಕಾಯಬೇಕು. ಈ ಬೆಣ್ಣೆ ಕರಗದ ಮೇಲೆ ಕುದಿಬೇಕು. ಒಂದೇ ಒಂದು ಕುದಿ ಕುದ್ದ ಮೇಲೆ ನಾನು ಇದನ್ನೆಲ್ಲ ಐಟಮ್ ಏನು ಇಟ್ಕೊಂಡಿದ್ದೀನಿ ಅದನ್ನು ಇದರೊಳಗೆ ಹಾಕ್ಕೋಬೇಕು. ನೋಡಿ, ಎಲ್ಲ ಅರ್ಧ ಕರಗಾಗಿದೆ, ಇನ್ನೊಂದು ಅರ್ಧ ಇದೆ. ನೋಡಿ, ಎಲ್ಲ ಚೆನ್ನಾಗಿ ಕರಗಿದೆ ಬೆಣ್ಣೆ. ಇದನ್ನು ನಾನು ಇವಾಗ ಏನೇನು ಇಟ್ಕೊಂಡಿದ್ದೆ ಐಟಮು ಅದನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಇದು ಹಾಕೊಂಡ್ಮೇಲೆ ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಆವಾಗ ತುಪ್ಪ ಕರೆಕ್ಟಾಗಿ ಬಂದಿದೆ ಅಂತ ಅದ ಗೊತ್ತಾಗುತ್ತೆ. ಮತ್ತು ಇನ್ನೊಂದು ಏನು ಗೊತ್ತಾ, ತಪ್ಪಲಿನ ತಳ ದಪ್ಪ ಇರೋದು ಇಟ್ಕೋಬೇಕು. ಮತ್ತು ತುಂಬ ಸ್ಲೋ ಮಾಡ್ಕೋಬೇಕು ಇದನ್ನು. ಸ್ಟೌವ್ನ ತುಂಬ ಸ್ಲೋ ಮಾಡಿಕೊಂಡು ತುಪ್ಪ ಕಾಯಿಸ್ಬೇಕು. ಇಲ್ಲಾಂದರೆ ಒಂಚೂರು ಜಾಸ್ತಿ ಉರಿದ್ರೆ ಉಕ್ಕಿ ಕೆಳಗೆಲ್ಲ ಸುರಿದೋಗ್ಬಿಡುತ್ತೆ. ಮತ್ತೆ ಒಂದು ಡ್ರಾಪು ಕೈ ಸಿಗಲ್ಲ ನಮಗೆ ತುಪ್ಪ. ನೋಡಿ, ತುಪ್ಪ ಎಷ್ಟು ಚೆನ್ನಾಗಿ ಬಂದಿದೆ. ಒಂದು ನಾನು ಉಪ್ಪು ಹಾಕೊಳ್ಳಲ್ಲ, ಅರ್ಶಿನನೂ ಹಾಕೊಳ್ಳಲ್ಲ. ನೋಡಿ ಕಲರ್ ಹೆಂಗಿದೆ, ಚೆನ್ನಾಗಾಗಿದೆ. ಇದು ಎಲ್ಲ ಆರಬೇಕಿದು. ಇದೆಲ್ಲ ಹೋದ್ಮೇಲೆ ಆರಿ ಕೆಳಗೆ ಇಳಿಸ್ಕೊಂಡು ತಣ್ಣಗಾಗಬೇಕು. ಆಮೇಲೆ ಒಂದು ಬಾಟ್ಲಿಗೆ ಹಾಕೋಬೇಕು. ಆಹಾ, ಘಮ ಘಮ ಅಂತ ಇದೆ ತುಪ್ಪ. ಇವಾಗ ಸೋಸ್ಕೊಂಬಿಡೋಣ. ಇದು ಉಳ್ದಿದೆಯಲ್ಲ, ನಾವು ಗಷ್ಟ ಅಂತ ಹೇಳ್ತೀವಿ. ಇದನ್ನು ಬೇಕಾದ್ರೆ ಅನ್ನ, ಬಿಸಿ ಅನ್ನಕ್ಕೆ ಹಾಕ್ಕೊಂಡು ನೀವು ತಿನ್ಬೋದು. ಏನು ಅದೇನು ವೇಸ್ಟ್ ಅಲ್ಲ ಅದು. ನಾವೆಲ್ಲ ಆಗಿನ ಕಾಲದಲ್ಲಿ ನಮ್ಮಮ್ಮ ತುಪ್ಪ ಮಾಡಿದ್ರೆ ಮುದ್ದೆ ಮಾಡಿಬಿಟ್ಟು ನಮ್ಮಮ್ಮ ಇದರಲ್ಲಿ ಹಿಂಗೆ ಒಳ್ಳಿಸ್ಬಿಟ್ಟು ಕೊಡೋದು ತಿನ್ನವು. ತುಪ್ಪ ಮಾಡೋದು ಈ ರೀತಿ ಇತ್ತು. ಅದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ನಾನು ಕೇಳಿ, ಕಮೆಂಟ್ಸಲ್ಲಿ ನಾನು ಹೇಳ್ಕೊಡ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಜಯೋಪಚಾರ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.